ಭಾರತದಾದ್ಯಂತ ದೇಶಾದ್ಯಂತ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನು ಬಿಟ್ಟು ಹೋದಂಥ ದಿವಸ ಇವತ್ತು. ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ತುಂಬ ಸಂಕಟದಲ್ಲಿ ಸಂಕಟದಲ್ಲಿ ಇದ್ದೀವಿ. ಹಾಗಾಗಿ ನಾವು ಭಾರತದ ಭಾರತ ವಿಶ್ವಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ನೆನಪದಲ್ಲಿ ಅವರನ್ನು ನೆನೆಯುತ್ತಾ ಇವತ್ತಿನ ದಿವಸ ನಮ್ಮ ಕೆ ಜಿ ಎಫ್ ಛಲವಾದಿ ಮಹಾಸಭಾ ಸಂಘಟನೆ ವತಿಯಿಂದ ನಾವಿಲ್ಲಿ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆ ಹಾಕುವ ಮೂಲಕ ಇವತ್ತು ಇಲ್ಲಿ ಬಂದು ಎಲ್ಲರೂ ಶೋಕಾಚರಣೆ ಮಾಡ್ತಾ ಇದ್ದೀವಿ,
ಎಲ್ಲರೂ ಒಂದು ನಿಮಿಷ ಕಾಲ ಮೌನಾಚರಣೆ ಮಾಡಿ, ಒಂದು ನಿಮಿಷ ಕಾಲ ಮೌನಾಚರಣೆ.
ಮೌನಾಚರಣೆ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದೀವಿ. ಇವತ್ತು ಆ ಮಹಾನ್ ಭಾವನ ಪ್ರತಿಮೆಗಳು ವಿಶ್ವದಾದ್ಯಂತ, ದೇಶಾದ್ಯಂತ, ಪ್ರಪಂಚದಲ್ಲೇ ಬೆಳಕು ಕಾಣ್ತಕ್ಕಂಥ ದಿನ ಇವತ್ತು ಇದೆ, ಬೆಳಕು ಕೊಡ್ತಾ ಇದೆ. ಯಾವ ಇಲ್ಲದೆ ಇದ್ರೆ ನಾವು ಈ ದಿವಸ ಇಷ್ಟು ಮರ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಓಡಾಡೋಕೆ ಆಗ್ತಾ ಇರಲಿಲ್ಲ. ಅವ್ರ ಒಂದು ಗುರಿ ಏನ್ ಹೇಳ್ತಾ ಇದ್ರು ಅಂದ್ರೆ, ನೀವು ಫಸ್ಟ್ ವಿದ್ಯಾವಂತರಾಗಬೇಕು, ಗುಲಾಮರಾಗಬೇಡಿ ಅಂತ ಹೇಳ್ತಾ ಇದ್ರು. ಹೆಣ್ಣು ಮಕ್ಕಳಿಗೂ ಅಷ್ಟೇ, ನಿಮ್ಮ ಹಕ್ಕು ನಿಮ್ಗೆ ಬರ್ಬೇಕಾದ್ರೆ ನೀವು ಓದಬೇಕು, ಒಳ್ಳೆ ಉದ್ಯೋಗ ಸೇರ್ಬೇಕು ಅಂತ ಹೇಳಿದ್ರು. ನಮಗೆ ವಿದ್ಯೆ, ಓ ನಮಗೆ ಚುನಾವಣೆಯಲ್ಲಿ ವೋಟ್ ಹಾಕೋ ಒಂದು ಶಕ್ತಿನ ಪಡೆದುಕೊಟ್ಟಂತ ಮಹಾನ್ ಭಾವರು ಯಾರಾದ್ರು ಇದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಇಡೀ ಪ್ರಪಂಚಕ್ಕೆ ಬೆಳಕು ಕೊಡ್ತಕ್ಕಂಥ ಸೂರ್ಯ ಅಂತ ಹೇಳ್ಬೋದು. ಆ ಸೂರ್ಯ ಇವತ್ತು ಹಗಲು ಸೂರ್ಯ, ರಾತ್ರಿ ಚಂದ್ರ ಅಂತ ಬೆಳಕು ಕೊಟ್ಕೊಂಡು ಅವರ ಜೀವನವನ್ನೇ ಮುಡುಪಾಗಿಟ್ಟು ಈ ದೇಶವನ್ನಿರ್ತಕ್ಕಂಥ ಪ್ರಜೆಗಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕಂತ ಹೇಳಿ ತನ್ನ ಸಂಸಾರದಲ್ಲಿ ಎಷ್ಟೇ ಕಷ್ಟವಿದ್ರು ಕೂಡ ದೇಶವನ್ನು ಬಿಟ್ಟು ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ನಾವೆಲ್ಲ ಈ ರೀತಿ ನಿಲ್ಲಬೇಕಾದ್ರೆ ಅಂತ ಮೂಲಕ ಮಹಾಪುರುಷರನ್ನ ನಾವು ಎಂದು ತಿಳ್ಕೊಬೇಕಾಗ್ತಾ ಇದೆ. ಅವರೇ ಇಲ್ಲ ಅಂತಾರೆ ಇವತ್ತು ನಮ್ಮನ್ನು ಯಾರು ಓಡಾಡೋಕೆ ಬಿಡ್ತಾ ಇಲ್ಲ, ಕುಳಿತುಕೊಳ್ಳೋಕೆ ಬಿಡ್ತಾ ಇಲ್ಲ, ಇಷ್ಟು ನಾವು ಶಿವ ಇಡೋಕೆ ಬಿಡ್ತಾ ಇಲ್ಲ. ಇವತ್ತು ಆ ಮಹಾನ್ ಭಾವರು ಇವ್ರು ಇವತ್ತು ನಮ್ಮಲ್ಲೇ ಇದ್ದಾರೆ. ನಮ್ಮನ್ನು ಬಿಟ್ಟು ಹೋಗಿದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಶತ್ರುಗಳು ಎಷ್ಟೋ ಜನ ಇದ್ದಾರೆ, ಅವರೇ ನಮ್ಮನ್ನು ಇದು ಮಾಡಿಬಿಡ್ತಾ ಇದ್ದಾರೆ. ಆದ್ರಿಂದ ನಾವು ಈ ದಿವಸ ಆ ಮಹಾನ್ ಭಾವರು ನಮ್ಮ ಕಣ್ಮೇಲೆ ಇಲ್ಲದೇ ಇದ್ರು ಕೂಡ ಅವರ ಒಂದು ಜೀವ ಎಲ್ಲರಲ್ಲೂ ಕಣ್ ಕಾಣ್ತಾ ಇದೆ. ಎಲ್ಲರ ಬಾಯಲ್ಲಿ ಆ ಮಹಾನ್ ಭಾವರ ಹೆಸರು ಬರ್ಬೇಕಾದ್ರೆ ಅವ್ರು ನಮ್ಮ ಜೀವನದಲ್ಲಿ ಜೀವಂತವಾಗಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಬೋದು.
ಇಂಥ
ಅಂಬೇವಾಡಿ ಎಂಬ ಗ್ರಾಮದಲ್ಲಿ ಒಬ್ಬ ನಮ್ಗೆ ಸೂರ್ಯನೇ ಅಂತ ಅನ್ಕೋಬಹುದು. ಒಬ್ಬ ಸೂರ್ಯ, ಒಬ್ಬ ಜ್ಞಾನಿ ಹುಟ್ಟುತ್ತಾರೆ. ಅವರೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ಅವರ ಮಗನಾಗಿ, ಹದ್ನಾಲ್ಕನೇ ಮಗನಾಗಿ ಹುಟ್ಟುತ್ತಾರೆ. ಅವರು ಹುಟ್ಟಿ ಅವರು ಕೂಡ ಅಸ್ಪೃಶ್ಯತೆಯಲ್ಲಿ ಸುಮಾರು ಕಷ್ಟಗಳನ್ನು ಅನುಭವಿಸಿ ಇದಕ್ಕೇನಾದ್ರೂ ಒಂದು ಪರ್ಯಾಯವನ್ನು ಹುಡುಕ್ಬೇಕು ಅಂತೇಳಿ ಬಾಬಾ ಸಾಹೇಬರು ಚೆನ್ನಾಗಿ ಒಂದು ವಿದ್ಯಾಭ್ಯಾಸವನ್ನು ಕೂಡ ತುಂಬಾ ಕಷ್ಟಗಳಿಂದ ಅಸ್ಪೃಶ್ಯತೆಯಿಂದ ಓದಿ ಮುಂದೆ ಬಂದು ಅವರು ನಮ್ಮ ಎಲ್ಲ ಹಕ್ಕುಗಳಿಗಾಗಿ, ನೀರಿಗಾಗಿ, ಬೆಳಕಿಗಾಗಿ, ಮತ್ತೆ ಸಮಾನತೆಗಾಗಿ, ಮಹಿಳೆಯರಿಗಾಗಿ, ಓಟಿಗಾಗಿ ಎಲ್ಲ ನಮ್ಮ ಸವಲತ್ತುಗಳ ನಮ್ಮ ಈ ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಡಿಸೆಂಬರ್ ಆರನೇ ತಾರೀಕು
ಡಿಸೆಂಬರ್ ಆರು ನಮ್ಮನ್ನ ಅಗಲಿರ್ತಾರೆ.
ನಮ್ಮ ನಮ್ಮನ್ನೆಲ್ಲ ಅಗಲಿ ಅವರು ಸೂರ್ಯ ಮುಳುಗಿದ್ದಾನೆ ಅಂತಾನೆ ಅನ್ಕೋಬೋದು ನಾವೆಲ್ಲ. ನಮ್ಗೆ ಇವತ್ತು ಮಾತಾಡೋದಕ್ಕೆ ಒಂಥರ ದುಃಖ. ಯಾಕಂತಂದ್ರೆ ಇಷ್ಟೊಂದು ನಮ್ಮ ನಮ್ಗೆ ಇಷ್ಟೊಂದು ಸೌಕರ್ಯ ಕೊಟ್ಟು ಅವ್ರ ಮಕ್ಕಳನ್ನೆಲ್ಲ ನಮಗೋಸ್ಕರ ತ್ಯಾಗ ಮಾಡಿ ಹೆಂಡತಿ ಕೂಡ ಹೆಂಡತಿಯನ್ನು ಕೂಡ ಸಕಲ.
ತ್ಯಾಗ ಮಾಡಿ. ಇಲ್ಲಿ ಡಿಸೆಂಬರ್ ಆರು ಇವತ್ತು ಎಂದಿನಂತೆ ಪ್ರತಿ ವರ್ಷನೂ ನಾವು ಇಲ್ಲಿ ದೀಪ ದೀಪವನ್ನ ಹಚ್ಚಿ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದೀವಿ. ಅವ್ರಿಗೆ ಒಂದ್ ನಿಮಿಷ ಕಾಲ ಮೌನಾಚರಣೆ ಮಾಡಿ ಅವ್ರಿಗೆ ಏನ್ ಗೌರವ ಸಲ್ಲಿಸಬೇಕು ಅದನ್ನ ಪ್ರತಿ ವರ್ಷ ಸಲ್ಲಿಸಿದಂಗೆ ಈ ವರ್ಷನೂ ಸಲ್ಲಿಸಿದ್ವಿ. ಪ್ರತಿ ನಿಮಿಷಕ್ಕೂ ನಮ್ಮ ದೇಶದಲ್ಲಿ ಯಾರಿಗಾದ್ರೂ ಏನು ಗೌರವ ಸಿಗ್ತಾ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರಿಗೆ. ಅವ್ರನ್ನ ನಾವು ಒಂದ್ ಸಮುದಾಯ ಸಮುದಾಯಕ್ಕಲ್ದೆ ನಮ್ಮ ವಿಶ್ವವನ್ನೇ ಅವರು ಹೆಸರಾದಂತವ್ರು. ಅವ್ರಿಗೆ ಎಲ್ಲ ಎಲ್ಲಾ ಕಡೆನೂ ಗೌರವ ಸಲ್ಲಿಸ್ತಾ ಇದ್ದಾರೆ.
Incoming.
ಇದೇ.